ತುಂಬಾ ಪ್ರೆಷರು, ರಾತ್ರಿ ಹೊತ್ತು ನಿದ್ದೆ ಬರ್ತಿಲ್ಲ. ಇದೆಲ್ಲ ನನ್ಗಲ್ಲ, ನಮ್ಮ ಹುಡುಗರಿಗೆ. ರಾತ್ರಿ ಎರಡು ಗಂಟೆ ಆದ್ರೂ ಮನೆಯಿಂದ ಈಚೆ ಹೋಗಲ್ಲ. ಹೋದ್ರು ಚೆನ್ನಾಗಾಗುತ್ತೆ, ಏನ್ ತಲೆ ಕೆಡ್ಸ್ಕೊಬೇಡ್ರಿ ಅಂದ್ರೂ ಬಿಡ್ತಿಲ್ಲ. ಅವ್ರ ಒಳಗಡೆ ಅವ್ರ ಮುಖದಲ್ಲಿ, ಅವ್ರ ಮುಖಭಾವದಲ್ಲಿ ನಾನು ನೋಡ್ತಾ ಇದ್ದೀನಿ, ತುಂಬಾ ಪ್ರೆಷರ್ ಇಟ್ಕೊಂಡಿದ್ದಾರೆ. ಈವನ್ ಅವರು ಎಡಿಟಿಂಗ್ ಕೂಡ ಫೈನಲ್ ಟ್ರೈಲರ್ಸ್ನ ನನಗೆ ಬಿಟ್ಟಿಲ್ಲ, ಅವರೇ ಮಾಡಿದ್ದಾರೆ. ಯಾಕೆಂದ್ರೆ ಎಲ್ ಪ್ರತಿಯೊಬ್ಬ ಡೈರೆಕ್ಟರ್ ಕೆಲಸ ಟ್ರೇಲರ್ ಕಟ್ ಮಾಡೋದು, ಟೀಸರ್ ಕಟ್ ಮಾಡೋದು. ಇಲ್ಲಿ ನಮ್ಮ ಹುಡುಗರು ನನ್ನನ್ನ ಎಷ್ಟು ಆವರಿಸ್ಕೊಂಡ್ಬಿಟ್ಟಿದ್ದಾರೆ, ತೊಡಕ್ ತೊಡ್ಕೊಂಡಿದ್ದಾರೆ ಅಂದ್ರೆ ನಾನು ಏನ್ ಮಾಡಿದ್ರು ಅವ್ರಿಗೆ ಅವ್ರಿಗೆ ಭಯ, ಅಯ್ಯೋ ಏನೋ ಒಂಚೂರು ಎಡವಟ್ ಮಾಡ್ಬಿಡ್ತಾರೇನೋ, ಚೆನ್ನಾಗಿರಲ್ವೇನೋ ಅಂತ. ನನಗೆ ಈಗ ಮೊದಲನೇ ಜವಾಬ್ದಾರಿ ಅಂದ್ರೆ ಪ್ರೇಕ್ಷಕನಿಗೆ ಸಮಾಧಾನ ಮಾಡಿಸೋದಲ್ಲ, ಮೊದಲನೇ ಜವಾಬ್ದಾರಿ ಅಂದ್ರೆ ನಮ್ಮ ಹುಡುಗರಿಗೆ ಸಮಾಧಾನ ಮಾಡುವಂಥದ್ದು. ಹಂಗಾಗಿ ಎಲ್ಲಾ ಕೆಲಸದಲ್ಲೂ ಅವ್ರಿಗೆ ಮುಂದಾಳತ್ವ ಕೊಟ್ಟು ಅವ್ರ ಹಿಂದೆ ಬೆಂಬಲವಾಗಿ ನಾನು ನಿಂತಿದ್ದೀನಿ. ಅವ್ರಿಗೆ ಈಗ ಎಲ್ಲಾ ಕೆಲಸ ಗೊತ್ತು, ಒಬ್ಬೊಬ್ಬನು ಒಂದು ಸಿನಿಮಾ ಡೈರೆಕ್ಟ್ ಮಾಡುವಷ್ಟು ಕೆಲಸ ಕಲ್ತ್ಕೊಂಡಿದ್ದಾರೆ ನಟನೆ ಜೊತೆಗೆ. ಈಗ ಮೊದಲನೇದಾಗಿ ನಮ್ಮ ಜೊತೆ ಸುಚೀಂದ್ರಣ್ಣ ಇದ್ದಾರೆ. ಈ ಪ್ರೆಸ್ ಮೀಟ್ ನ ನೇತೃತ್ವ ಇವರೇ ವಹಿಸ್ಕೊಂಡಿರೋದು. ಇವ್ರ ಬಗ್ಗೆ ಒಂದ್ ನಾಲ್ಕು ಮಾತು ನಾನು ಖಂಡಿತವಾಗ್ಲೂ ಆಡ್ಲೇಬೇಕು. ಯಾಕೆಂದ್ರೆ ನನಗೆ ಮೂರ್ನಾಲ್ಕು ಪ್ರೆಸ್ ಮೀಟ್ ಅಲ್ಲಿ ಇವರು ಬರಕ್ ಆಗ್ಲಿಲ್ಲ. ಇವತ್ತು ಬಂದಿರೋದು ನಮ್ಮೆಲ್ಲರ ಸುದಿನ. ಮತ್ತೆ ಈ ಸಿನಿಮಾ ಆಗ್ಬೇಕಾದ್ರೆ ಮೂಲಕರ್ತರು ಇವರೇ. ನಾನು ಈ ಸಿನಿಮಾ ಮಾಡ್ಬೇಕು ಅಂತ ಬಹಳ ಆಸೆ ಇಟ್ಕೊಂಡು ಈ ಸಿನಿಮಾಗೆ ನಟರನ್ನ ಹುಡ್ಕೋದು ನನ್ನ ಕೈಲಿ ಅಸಾಧ್ಯ ಅನ್ಕೊಂಡು ಇವ್ರ ಹತ್ರ ನನ್ನ ಆಸೆನ ತೊಡ್ಕೊಂಡ್ ತೊಡ್ಕೊಂಡಾಗ ಅವರು ಖಂಡಿತ ನಾನು ನಿನ್ ಬೆನ್ನಿಂದ ಇದ್ದೀನಿ, ನೀನ್ ಮಾಡು, ನಿನ್ ಕೈಲಿ ಈ ಸಿನಿಮಾ ಮಾಡಕ್ಕಾಗತ್ತೆ, ನಿನ್ಗೆ ಎಂತ ಹುಡುಗರು ಬೇಕೋ ಅಂತ ಹುಡುಗರು ಕೊಡ್ತೀನಿ ಅಂತ ಭರವಸೆ ಕೊಟ್ಟು.
ಅವ್ರನ್ನ ಹುಡುಗರು ಮಾಡ್ಬಿಟ್ಟಿದ್ರು.
ಹಾ, ಅದು ನೆಕ್ಸ್ಟ್ ಕತೆ, ಅವ್ರ ಕತೆನೂ ಶುರು ಆಗುತ್ತೆ ಇನ್ಮೇಲೆ. ಯಾಕಂದ್ರೆ ಈ ಸಿನಿಮಾದಲ್ಲಿ ಅವ್ರ ಪಾತ್ರ ಬಹಳ ವಿಭಿನ್ನವಾದದ್ದು. ಅದು ಜೀವನದಲ್ಲಿ ಪ್ರಾಬಬಲಿ ನನ್ನ ಪಾತ್ರ ಇರ್ಬೋದು. ಅದನ್ನ ಇವ್ರ ಕೈಲಿ ಮಾಡಿಸೋದು ಬಹಳ ಸಾಹಸದ ಕೆಲಸ. ಇದನ್ನ ಇವ್ರ ಕೈಲೇ ಮಾಡಿಸ್ಬೇಕು ಅಂತ ಮನಸ್ಸಲ್ಲಿ ನಿರ್ಧಾರ ಇತ್ತು, ಬಟ್ ಆಗತ್ತೋ ಇಲ್ವೋ ಅನ್ನೋ ಭಯ ಕೂಡ ಇತ್ತು. ನಾನು ಸ್ಕ್ರಿಪ್ಟ್ ಬರ್ಕೊಳ್ಳುವಾಗ ಆ, ತಂದೆ ತಾಯಿ ರೋಲ್ ಬರ್ದಾಗ
ದೇವ್ರ ಸಿನಿಮಾ ಏನಂತ ಹೇಳಿದ್ರ?
ಅದಕ್ಕೆಲ್ಲ ಅವ್ರ ಹತ್ರ ಸ್ಪೆಷಲ್ ಪರ್ಮಿಷನ್ ತಗೊಂಡು ನೀವು ಹಿಂಗೆ ಮಾಡ್ಬೇಕು ಅಂತ ಕೇಳ್ಕೊಂಡು, ಅವ್ರು ಫಸ್ಟ್ ಹೇಳ್ದೆ ಕಾಸ್ಟ್ಯೂಮ್ ಹೆಂಗಿರುತ್ತೆ ಅಂತ. ಜೀನ್ಸ್ ಪ್ಯಾಂಟ್ ಹಾಕೊಂಡು, ಯಾವಾಗಲೂ ಕೂಲಿಂಗ್ ಗ್ಲಾಸ್ ಇಟ್ಕೊಂಡು, ಕೈಯಲ್ಲಿ ಒಂದು ಸಿಗರೆಟ್ ಇಟ್ಕೊಂಡು, ಆ, ಈ ತರ ಮಾಡ್ಬೇಕು. ಆಮೇಲೆ ಡೈ ಹಾಕೊಂಡು, ಹಾ ಅಣ್ಣ ನನಗೆ ಕಂಟಿನ್ಯೂಟಿ ಅದು ಇದು ಅಂದ್ರು. ನೀವೇನಾದ್ರೂ ಹೇಳಿ, ನೀವೇ ಸೊಲ್ಯೂಷನ್ ಕೊಡಿ, ಬಟ್ ಹಿಂಗೆ ಮಾಡ್ಬೇಕು. ಆಮೇಲೆ ಸುಚೇಂದ್ರ ಅಣ್ಣವ್ರ ಬಗ್ಗೆ ಎಲ್ರಿಗೂ ಗೊತ್ತು, ಬೇರೆ ಡೈರೆಕ್ಟರ್ಗಳು ಗೊತ್ತು. ಅವ್ರನ್ನ ಕೂಡ್ಸ್ಕೊಂಡು ನೀವ್ ಹಿಂಗ್ ಮಾಡ್ಬೇಕು ಅಂದ್ರೆ ಅವ್ರನ್ನ ಕನ್ವಿನ್ಸ್ ಮಾಡಕ್ಕೆ ಆಗಲ್ಲ. ನಾನು ಅವ್ರ ಜೊತೆ ಶೂಟಿಂಗ್ ಹೋದಾಗೆಲ್ಲ ನೋಡಿದೀನಿ. ಅಣ್ಣ ಏನೇನೋ ಹೇಳ್ತಾರಣ್ಣ, ಹೆಂಗಣ್ಣ ಮಾಡಕ್ಕಾಗತ್ತೆ, ನಾನ್ ಹಿಂಗೆ ನಾನ್ ಹಿಂಗೆ ಮಾಡೋದು ಅಂತ. ಅದಕ್ಕೆ ಇವ್ರನ್ನ ಟೂ ಡೇಸ್ ರಿಹರ್ಸಲ್ ಕಳ್ಸಿ ಯಾಕೆಂದ್ರೆ ಆಮೇಲೆ ಅಲ್ಲೋದ್ಮೇಲೆ ನಮ್ತನ ಬರ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ಟೂ ಡೇಸ್ ರಿಹರ್ಸಲ್ ಕರ್ಸಿ ನಮ್ಮ ಆಫೀಸಲ್ಲೇ, ಅಣ್ಣ ನನ್ಗೆ ರಿಹರ್ಸಲ್ ತಗೋತೀರಾ ಅಂತ ಅವ್ರ ಹತ್ರ ಬೈಸ್ಕೊಂಡು, ಬೈಸ್ಕೊಂಡು ಅಂದ್ರೆ ಪ್ರೀತಿಯಿಂದ, ಇಲ್ಲ ನಾನು ನನ್ನ ಸ್ಕ್ರಿಪ್ಟ್ ನ ಕನ್ಫರ್ಮ್ ಮಾಡ್ಕೋಬೇಕು ಹಿಂಗೆ ಬರುತ್ತಾ ಅಂತ ಅಂತ ಹೇಳಿ ಮಾಡಿಸಿ ಅವ್ರಿಗೆಲ್ಲ ಒಪ್ಸಿ ಈ ಸಿನಿಮಾ ಮಾಡಿದೀವಿ. ನಿಜವಾಗ್ಲೂ ನನ್ಗೆ ಪ್ರತಿಯೊಬ್ರು ಚೆನ್ನಾಗ್ ಮಾಡಿದ್ದಾರೆ ಸಿನಿಮಾದಲ್ಲಿ, ಅದ್ರಲ್ಲೇನು ಅನುಮಾನನೇ ಇಲ್ಲ. ಬಟ್ ಎಲ್ಲಾ ಒಂದು ಅರವತ್ತೆಪ್ಪತ್ತು ಜನ ಆರ್ಟಿಸ್ಟ್ಗಳಲ್ಲಿ ಸುಚೀಂದ್ರ ಅವರು ನನ್ನ ದೃಷ್ಟಿನಲ್ಲಿ ಎಲ್ಲಾರನ್ನೂ ಓವರ್ಟೇಕ್ ಮಾಡಕ್ ಬಿಡ್ತಾರೆ. ಅಷ್ಟು ವಿಭಿನ್ನವಾಗಿದೆ ಅವರ ಪಾತ್ರ, ಮತ್ತೆ ಅವರ ಆಕ್ಟಿಂಗ್ ಕೂಡ ಹಂಗೆ ಇದೆ. ಅವ್ರ ಡ್ಯಾನ್ಸ್ ಮಾಡ್ತಾರೆ, ನೀವು ನೋಡ್ಬೇಕು. ನೆಕ್ಸ್ಟ್ ಬೇರೆ ಸಿನಿಮಾ ಕೊರಿಯೋಗ್ರಾಫರ್ ಇವ್ರನ್ನೇ ಕರ್ಕೊಂಡು ಹೋಗ್ಬೋದು, ಆ ಲೆವೆಲ್ ಡ್ಯಾನ್ಸ್ ಮಾಡಿದ್ರು ಸಿನಿಮಾದಲ್ಲಿ. ಆಮೇಲೆ ಆ ಡ್ಯಾನ್ಸ್ ಆಡೋರು ಕೂಡ ಆ, ಆ- ಆ ದಿನ ಶೂಟಿಂಗ್ ನಲ್ಲಿ ಒಂದು ನೂರೈವತ್ತು ಜನ ಇನ್ನೂರು ಜನ ಇದ್ರು. ಜೋಶಿ ಅವರ ಶಿಷ್ಯಂದಿರು ಒಂದು ಐವತ್ತು ಜನ, ಆ ಲೈಟ್ ಮ್ಯಾನ್ಸ್ ಅವರು ಇವರೆಲ್ಲ. ಸುಚಿ ಅಣ್ಣ ಡ್ಯಾನ್ಸ್ ಮಾಡೋದ್ ನೋಡಿ ನಾವು ಮ್ಯೂಸಿಕ್ ಆಕ್ಷನ್ ಕಟ್ ಮ್ಯೂಸಿಕ್ ಅಂತ ಹೇಳಿದ ತಕ್ಷಣನೇ ಎಲ್ಲರೂ ಡ್ಯಾನ್ಸ್ ಮಾಡಕ್ ಶುರು ಮಾಡ್ಬಿಡೋರು. ಆ ಕಡೆ ಲೈಟ್ ಬಾಯ್ ಡ್ಯಾನ್ಸು, ಈ ಕಡೆ ಇನ್ನೊಬ್ಬ ಪ್ರೊಡಕ್ಷನ್ ಅವನು ಡ್ಯಾನ್ಸು, ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ರು. ಅಷ್ಟು ಮಜವಾಗಿತ್ತು.
ಯಾಕಂದ್ರೆ.